ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಲೈನಿಂಗ್ ಬ್ಲೌಸ್ ಅನ್ನು ಕಟ್ ಮಾಡಿ ತೋರಿಸಿದ್ದೀನಿ. ನಾನು ಯಾವ ರೀತಿ ಕಟ್ ಮಾಡ್ತೀನೋ ಆ ಮೆಥಡ್ ಅನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಮೊದಲಿಗೆ ಬಂದು ನಾನು ಚೆಸ್ಟ್ ಮೆಜರ್ಮೆಂಟ್ ಅನ್ನು ತಗೊಂತಾ ಇದ್ದೀನಿ. ಇದು 20 ಇಂಚ್ ಇದೆ ಚೆಸ್ಟ್ ಮೆಜರ್ಮೆಂಟ್ ಬಂದು, ಲೆಂತ್ ಬಂದು 14 ಇಂಚ್ ಇದೆ. ನಾವು ಟೋಟಲ್ ಲೆಂತ್ಗೆ 1 ಇಂಚು ಎಕ್ಸ್ಟ್ರಾ ಆಡ್ ಮಾಡಿ 15 ಇಂಚಿಗೆ ನಾವು ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ಹಾಗೆ ಚೆಸ್ಟ್ ಮೆಜರ್ಮೆಂಟ್ ಬಂದು 40, ಕೆಳಗಡೆದು ಸೊಂಟದ ಅಳತೆ ಬಂದು 32 ಇಂಚ್ ಇದೆ. ನೋಡಿ, 32 ಇಂಚು ನಾನು ಬರ್ಕೊಂತ ಇದ್ದೀನಿ. ಈ ಮೆಜರ್ಮೆಂಟ್ಗೆ ನಾವು ಇವಾಗ ಬ್ಲೌಸ್ ಅನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ಮೊದಲಿಗೆ ಬಂದು 14ಕ್ಕೆ ಪ್ಲಸ್ 1 ಇಂಚು ನಾವು ಆಡ್ ಮಾಡಿ ಟೋಟಲ್ 15 ಇಂಚಿಗೆ ನಾವು ಮಾರ್ಕ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಕೆಳಗಡೆ ಹಾಫ್ ಇಂಚ್ ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಹಾಫ್ ಇಂಚ್ ಕೆಳಗಡೆ ಮಾರ್ಜಿನ್ಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಟೋಟಲ್ ಬಂದು 14.5ಗೆ ನಾನು ಮಾರ್ಕ್ ಮಾಡ್ಕೊಂತೀನಿ. ನೋಡಿ, ಇದಕ್ಕೆ ಒಳಗಡೆಗೆ ನಾನು ಒಂದು ಮಾರ್ಕನ್ನು ಮಾಡ್ಕೊಂತ ಇದ್ದೀನಿ, ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್. ಹಾಗೆ ಚೆಸ್ಟ್ ಮೆಜರ್ಮೆಂಟ್ ಬಂದು 40 ಇದೆ. 40ಕ್ಕೆ ನಾವು ನಾಲ್ಕನೇ ಒಂದು ಭಾಗ ಬಂದು 10 ಇಂಚ್ ಬರುತ್ತೆ. 10 ಇಂಚು ನಾನು ಚೆಸ್ಟ್ ಮೆಜರ್ಮೆಂಟ್ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಸೊಂಟದ ಅಳತೆ ಬಂದು 8 ಇಂಚ್ ಬರುತ್ತೆ, ಪ್ಲಸ್ 1 ಇಂಚು ನಮಗೆ ಡಾಟಿಗೋಸ್ಕರ ಟೋಟಲ್ 9 ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಎಕ್ಸ್ಟ್ರಾ 2 ಇಂಚು ನಾನು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ನೆಕ್ ಬಿಡ್ತು ಬಂದು ನಾನು 2.25 ಇಂಚ್ ಇಡ್ತಾ ಇದ್ದೀನಿ ಈ ಮೆಜರ್ಮೆಂಟ್ಗೆ. ಹಾಗೆ ನಾನು ನೆಕ್ ಲೆಂತ್ಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂತ ಇದ್ದೀನಿ. ಹಾಗೆ ಎಕ್ಸ್ಟ್ರಾ ಕೂಡ 2 ಮಾರ್ಕ್ ಅನ್ನ ಮಾಡ್ಕೊಂತ ಇದ್ದೀನಿ. ಹಾಗೆ ಶೋಲ್ಡರ್ ಬಂದು ಎಷ್ಟಿದೆಯೋ ಅಳತೆ ಬ್ಲೌಸ್ ಅಲ್ಲಿ ನಾವು ಆಸ್ it is ಅಳತೆ ಬ್ಲೌಸ್ ಹೆಂಗಿದೆಯೋ ಹಂಗೆ ಕಟ್ ಮಾಡೋದ್ರಿಂದ ನಾವು ಅದರಲ್ಲಿ ಹೆಂಗಿದೆಯೋ ಹಂಗೆ ನಾವು ಮಾರ್ಕ್ ಅನ್ನ ಮಾಡ್ಕೋಬೇಕಾಗುತ್ತೆ. ನೋಡಿ, ಶೋಲ್ಡರ್ ಆಸ್ it is ಎಷ್ಟಿದೆಯೋ ಅಷ್ಟನ್ನ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. 3.25 ಇಂಚು ಶೋಲ್ಡರ್ ಇದೆ. ನೋಡಿ, 3.25 ಇಂಚು ಮಾರ್ಕ್ ಮಾಡ್ಕೊಂತೀನಿ. ಹಾಗೆ ಇದಕ್ಕೊಂದು ಸ್ಟ್ರೈಟ್ ಆಗಿ ಲೈನ್ ಹಾಕೊಂಡು ನಾವು ಇದಕ್ಕೆ ಇವಾಗ ಆರ್ಮಲ್ ಡೌನಿಂಗ್ ಅನ್ನ ಯಾವ ರೀತಿ ಕಂಡು ಅಂತ ನೋಡೋಣ. ನೋಡಿ, ಅಳತೆ ಬ್ಲೌಸ್ ಅಲ್ಲಿ ನಾವು ಬ್ಯಾಕ್ ಪಾರ್ಟ್ ಅನ್ನ ತಗೊಂಡು ಆಸ್ it is ಕೆಳಗಡೆಯಿಂದ ನಾವು ಮೆಜರ್ಮೆಂಟ್ ಅನ್ನ ತಗೋಬೇಕು. ಹಾಗೆ neck width, sorry neck length plus ನಾವು ಆರ್ಮೋಲ್ ಎರಡು ಕೂಡ ನಮಗೆ ಮೆಜರ್ಮೆಂಟ್ ಸಿಗುತ್ತೆ ಈಸಿಯಾಗಿ. ನೋಡಿ, ನೆಕ್ ಲೆಂತ್ ಇಲ್ಲಿಂದ ಕೆಳಗಡೆಯಿಂದ ನಾವು ಮೆಜರ್ಮೆಂಟ್ ತಗೊಂಡ್ರೆ ಈಸಿಯಾಗಿ ಬಂದ್ಬಿಡುತ್ತೆ. ಹಾಗೆ ಇಲ್ಲಿಗೆ ನಾವು ಆರ್ಮೋಲ್ ಡೌನಿಂಗ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೊಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ತರ ಕಾರ್ನರ್ ಸೈಡ್ ಅಲ್ಲಿ 1.25 ಇಂಚಿಗೆ ಒಂದು ಮಾರ್ಕ್ ಅನ್ನ ಮಾಡ್ಕೊಂಡು ಅದಕ್ಕೆ ಒಂದು ಈ ರೀತಿ ಶೇಪ್ ಅನ್ನ ನಾವು ಮಾರ್ಕ್ ಮಾಡ್ಕೋಬೇಕು. ಹಾಗೆ ನೋಡಿ, ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ ಅಳತೆ ಬ್ಲೌಸ್ ಪ್ರಕಾರ ಕರೆಕ್ಟ್ ಆಗಿದೆಯಲ್ಲ ಅಂತೇಳಿ. ನೋಡಿ, ಕರೆಕ್ಟ್ ಆಗಿದೆ. ನೋಡಿ, ಇದಕ್ಕೆ ಒಂದು ನಾವು ನೆಕ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಇದಕ್ಕೆ ಮಾಮೂಲಿ ನಾನು ರೌಂಡ್ ಶೇಪ್ ಅಲ್ಲಿ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಬಂದು ಇವಾಗ ಕಟ್ ಮಾಡೋಣ. ನೀವು ಬ್ಯಾಕ್ ಸೈಡ್ ಡಾಟಿಗೆ ನೀವು ಮಾರ್ಕ್ ಮಾಡ್ಕೊಂಡು, ನಾನು ಅದರಲ್ಲಿ ಎಕ್ಸ್ಟ್ರಾ ಬಿಟ್ಟಿದ್ದೀನಿ, ಬಟ್ ಏನು ಮಾರ್ಕಿಂಗ್ ಏನು ಮಾಡ್ಕೊಂಡಿಲ್ಲ. ನೋಡಿ, ಈ ರೀತಿ ನಾವು ಯಾವ ರೀತಿ ನೆಕ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂಡಿದೀವೋ ಆ ರೀತಿ ನಾನು ಕಟ್ ಮಾಡ್ಕೊಂತ ಇದ್ದೀನಿ. ಇದು ಮಾಮೂಲಿ ರೌಂಡ್ ಶೇಪ್ ಆಗಿರೋದ್ರಿಂದ. ಸ್ನೇಹಿತರೆ, ಇವಾಗ ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ನೋಡಿ, 2 ಪೀಸ್ ಏನು ಉಳಿದಿದೆ ಒಂದ್ ಸೈಡು ನಮ್ಮ ಕಡೆ ಹಾಕೊಂಡಿದ್ದೀನಿ. ಇವಾಗ ಬಂದು ಮೊದಲಿಗೆ ನಾವು ಹಾಫ್ ಇಂಚು ಮಾರ್ಜಿನ್ಗೋಸ್ಕರ ಒಂದು ಲೈನ್ ಹಾಕೋಬೇಕು. ನೋಡಿ, ಗುಂಡಿ ಪಟ್ಟಿ ಬರುತ್ತಲ್ಲ, ಅದಕ್ಕೆ ನಾವು ಸ್ಟಿಚಿಂಗ್ ಮಾರ್ಜಿನ್ ಬೇಕು. ಅದಕ್ಕೆ ನೀವು ಎಷ್ಟು ಬೇಕೋ ಅಷ್ಟಕ್ಕೆ ಒಂದು ಲೈನ್ ಅನ್ನ ಹಾಕೊಂಡ್ಬಿಡಿ. ಹಾಗೆ ಬಂದು ನಾವು ಬ್ಯಾಕ್ ಪಾರ್ಟ್ ಏನ್ ಮಾರ್ಕ್ ಮಾಡ್ಕೊಂಡಿದ್ವಿ ಅದನ್ನ ಆಸ್ it is ಇಟ್ಟು ನಾವು ಮಾರ್ಕ್ ಮಾಡ್ಕೋಬೇಕು. ಶೋಲ್ಡರ್, ನೆಕ್ ಬಿಡ್ತು, ಹಾಗೆ ಆರ್ಮೋಲ್ ಡೌನಿಂಗು, ಇದನ್ನ ಪರ್ಫೆಕ್ಟ್ ಆಗಿ ನಾವು ಮಾರ್ಕ್ ಅನ್ನ ಮಾಡ್ಕೋಬೇಕು.
ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇವಾಗ ನಾನು ಆಸ್ it is mark ಮಾಡ್ಕೊಂಡಿದ್ದೀನಿ. ನೆಕ್ ವಿಡ್ತ್ ಕೂಡ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಲೈನ್ ಹಾಕೋಣ. ನಾವು ಫ್ರಂಟ್ ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳಿಕ್ಕೆ ನಾವು ಈ ರೀತಿ ಬಾಕ್ಸ್ ಅನ್ನ ಕ್ರಿಯೇಟ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಹಾಫ್ ಇಂಚು ಕಾರ್ನರ್ ಸೈಡ್ ಅಲ್ಲಿ ಒಂದು ಮಾರ್ಕ್ ಮಾಡ್ಕೊಂಡು ಅಲ್ಲಿ ನಾವು ಫ್ರಂಟ್ ಶೇಪ್ ಅನ್ನ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಹಾಫ್ ಇಂಚು ನಾನು ಶೋಲ್ಡರ್ ಮಾರ್ಜಿನ್ಗೋಸ್ಕರ ಒಂದು ಲೈನ್ ಹಾಕೊಂಡಿದ್ದೀನಿ. ಇವಾಗ ಬಂದು ನಾವು ಫ್ರಂಟ್ ಪಾರ್ಟ್ ಮಾರ್ಕಿಂಗ್ ಮಾಡ್ಕೊಳ್ಳಿಕ್ಕೆ ಅಳತೆ ಬ್ಲೌಸ್ ಬೇಕೇ ಬೇಕು. ನಾವು ಆಸ್ it is ಅದು ಹೆಂಗಿದು ಹಂಗೆ ಕಟ್ ಮಾಡೋದ್ರಿಂದ ಅದ್ರಲ್ಲಿ ಹೆಂಗೆ ಡಾಟ್ ಹಿಡಿದಾರೋ ನಾವು ಅಷ್ಟಕ್ಕೆ ನಾವು ಡಾಟ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇವಾಗ ನಮಗೆ ನೆಕ್ ಲೆಂತ್ ಬೇಕು, ಫ್ರಂಟ್ ನೆಕ್ ಲೆಂತ್. ಅದನ್ನ ನೋಡಿ ನಾವು ಈ ಪಾರ್ಟ್ ಅನ್ನ ಇಟ್ಕೊಂಡು ನೀಟಾಗಿ ಮಾರ್ಕಿಂಗ್ ಅನ್ನ ಮಾಡ್ಕೋಬೇಕು. ನೋಡಿ, ನೆಕ್ ಲೆಂತ್ ಇಲ್ಲಿವರೆಗೂ ಬರ್ತಾ ಇದೆ. ಒಂದು ಕಾಲು ಇಂಚು ಕಡಿಮೆ ಇಟ್ಕೊಳ್ಳಿ. ಹಾಗೆ ಇಲ್ಲಿಗೆ ಉಕ್ಸ್ ಪಟ್ಟಿ ಬಂದು ಇಲ್ಲಿವರೆಗೂ ನಾವು ಮಾರ್ಕ್ ಮಾಡ್ಕೊಂಡು ಅದಕ್ಕೆ ಎಕ್ಸ್ಟ್ರಾ ಮಾರ್ಜಿನ್ ಅನ್ನು ನಂತರ ಆಡ್ ಮಾಡ್ಕೊಳ್ಳೋಣ. ನೋಡಿ, ಮೇನ್ ಡಾಟ್ ಬಂದು ಎಲ್ಲಿ ಹಿಡಿದಾರೆ ಅಂತ ನೋಡ್ಕೊಳ್ಳಿ. ಅಳತೆ ಬ್ಲೌಸ್ ಹೆಂಗಿದೆಯೋ ಹಂಗೆ ನಾವು ಮಾರ್ಕಿಂಗ್ ಅನ್ನ ಮಾಡ್ಕೊಳ್ಳೋಣ. ಹಾಗೆ ಡಾಟ್ ಎಷ್ಟು ಉದ್ದ ಬೇಕು ಅಂತ ಅನ್ನೋದು ಕೂಡ ನೋಡ್ಕೋಬೇಕಾಗುತ್ತೆ. ನೋಡಿ, ಎಕ್ಸ್ಟ್ರಾ ಮಾರ್ಜಿನ್ ಸೇರಿಸಿ ನಾನು ಇದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವು ಎರಡಕ್ಕೂ ಒಂದು ಲೈನ್ ಅನ್ನ ಹಾಕೋಣ. ನೋಡಿ, ಡಾಟ್ ಬಂದು ನಾನು ಚೆಸ್ಟ್ ಮೆಜರ್ಮೆಂಟ್ ಲೆಕ್ಕ ಮೇಲೆ 4 ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಇದು ಡಾಟ್ ಬಂದು ನಾನು 1.25 ಇಂಚ್ ಇಟ್ಟಿದ್ದೀನಿ. ಅಂದ್ರೆ ಟೋಟಲ್ ಬಂದು 2.5 ಇಂಚು ನಾನು ಡಾಟ್ ಅನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ, ಇದಕ್ಕೆ ಒಂದು ಕ್ರಾಸ್ ಅಲ್ಲಿ ಒಂದು ಲೈನ್ ಹಾಕೋಬೇಕು. ಇವಾಗ ಬಂದು ನಾವು ಕೆಳಗಡೆದು ಸೊಂಟದ ಅಳತೆ ಬಂದು 8 ಇಂಚು ಬರ್ಬೇಕು. ನೋಡಿ, ಒಂದ್ ಸೈಡ್ 32 ಇದೆ. 8 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಡಾಟ್ ಬಂದು 2.5 ಇಂಚು ಪ್ಲಸ್ 2 ಇಂಚು ಸ್ಟಿಚಿಂಗ್ ಮಾರ್ಜಿನ್. ಇಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೊಂಡು ನೋಡಿ ನಾವು ಮಾರ್ಜಿನ್ಗೆ ಲೈನ್ ಹಾಕೋಣ. ಹಾಗೆ ಬಂದು ಇದಕ್ಕೆ ಒಂದು ನೆಕ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾವು ಡಾಟ್ ಪಾಯಿಂಟ್ ಅನ್ನ ನಾನು ಮಾರ್ಕ್ ಮಾಡ್ಕೊಂತಿಲ್ಲ, ಹಾಗೆ ಡೈರೆಕ್ಟ್ ಆಗಿ ಕಟ್ ಮಾಡ್ತಾ ಇದ್ದೀನಿ. ನಿಮಗೆ ಬೇಸಿಕಲ್ಲಿ ನಾನು ಯಾವ ರೀತಿ ಕಟ್ ಮಾಡ್ತೀನಿ ಅನ್ನೋದನ್ನ ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲಿ. ನಿಮಗೆ ಡೀಟೇಲ್ ಬೇಕಂದ್ರೆ ಹಿಂದಿನ ವಿಡಿಯೋಗಳಲ್ಲಿ ನಾನು ಡೀಟೇಲ್ ಆಗಿ ಹೇಳಿದ್ದೀನಿ, ಅದನ್ನ ನೋಡ್ಬೋದು ನೀವು ಇಂಟ್ರೆಸ್ಟ್ ಇದ್ದವರಿದ್ರೆ. ನೋಡಿ, ನಾನು ಆಸ್ it is ಹೆಂಗಿದೆ ಹಂಗೆ ಕಟ್ ಮಾಡ್ಕೊಂತ ಇದ್ದೀನಿ. ಇದು ನಾನು ಕಟಿಂಗ್ ಮಾಡೋ ಮೆಥಡ್. ನೋಡಿ, ನೆಕ್ಸ್ಟ್ ಶೇಪ್ ಕೂಡ ಆಸ್ it is ನಾವು ಹೆಂಗಿದೀವೋ ಹಂಗೆ ನಾವು ಕಟ್ ಮಾಡಿದ್ದೀವಿ. ಹಾಗೆ ನ್ಯಾಚ್ ಹಾಕಂತ ಇದ್ದೀನಿ ನಾನು ಡಾಟಿಗೆಲ್ಲ. ನೋಡಿ, ಇವಾಗ ನಾವು ಕ್ರಾಸ್ ಬೆಲ್ಟ್ ಅನ್ನ ಕಟ್ ಮಾಡೋಣ. ನೋಡಿ, ಅದಕ್ಕಿಂತ ಮುಂಚೆ ನಾವು ಸ್ಲೀವ್ ಅನ್ನ ಕಟ್ ಮಾಡ್ಕೊಳ್ಳೋಣ. ಸ್ಲೀವ್ ಕಟ್ ಮಾಡ್ಕೊಂಡ ನಂತರ ಅದು ನಮಗೆ ಎಲ್ಲಿ ಉಳಿಯಿತು ನಾವು ಅಲ್ಲಿ ಬೆಲ್ಟ್ ಅನ್ನ ಕಟ್ ಮಾಡ್ಕೋಬಹುದು. ನೋಡಿ, ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಹಾಕೊಂಡಿದ್ದೀನಿ. ಹಾಗೆ ಆಸ್ it is sleeve ಹೆಂಗೆ ಸ್ಲೀವ್ ಬ್ಲೌಸ್ ಹೆಂಗಿದೆಯೋ ಸ್ಲೀವ್ದು ಅದೇ ರೀತಿ ನಾವು ಮಾರ್ಕಿಂಗ್ ಅನ್ನ ಮಾಡ್ಕೊಳ್ಳೋಣ. ನೋಡಿ, ಎಕ್ಸ್ಟ್ರಾ ನಾವು ಹಾಫ್ ಇಂಚು ಮಾರ್ಜಿನ್ ಅನ್ನ ಬಿಟ್ಕೊಂಡು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ನಾವು ನೋಡಿ ಒಂದು ಸ್ವಲ್ಪ ಶಾರ್ಟೇಜ್ ಆಗುತ್ತೆ, ಎಕ್ಸ್ಟ್ರಾ ತಗೋಣ. ನಾವು ಮಾರ್ಕಿಂಗ್ ಅನ್ನ ಒಳಗಡೆ ಹಾಕೋಣ. ನೋಡಿ, ಹಾಫ್ ಇಂಚು. ನೋಡಿ, ಕ್ಯಾಪ್ ಹೈಟ್ ಬಂದು ಇದು ನಾನು ಮೆಜರ್ಮೆಂಟ್ ಇಟ್ಟಿಲ್ಲ, ಯಾಕಂದ್ರೆ ಅಳತೆ ಬ್ಲೌಸ್ ಪ್ರಕಾರ ಹೊಲಿಯೋದ್ರಿಂದ ನಾವು ಅದರಲ್ಲಿ ಹೆಂಗಿದೆಯೋ ನಾವು ಹಂಗೆ ನಾವು ಕಟ್ ಮಾಡ್ತಾ ಇದೀವಿ. ಇದರಲ್ಲಿ ಕ್ಯಾಪ್ ಹೈಟ್ ಮೆಜರ್ಮೆಂಟ್ ಅನ್ನು ನಾನು ಮಾಡ್ತಾ ಇಲ್ಲ. ಹಾಗೆ ಇದಕ್ಕೊಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ನಿಮ್ಗೆ ಒಂದ್ಸರಿ ಚೆಕ್ ಮಾಡಿ ಕೂಡ ತೋರಿಸ್ತೀನಿ, ಕರೆಕ್ಟಾಗಿ ಬಂದಿದೆಯಲ್ಲ ಬಾಡಿ ಪಾರ್ಟಿಗೂ ಹಾಗೆ ಸ್ಲೀವ್ಗೂ ಕೂಡ ಅಂತೇಳಿ ತೋರಿಸ್ತೀನಿ. ಖಂಡಿತ ವಿಡಿಯೋನ ಎಂಡ್ವರೆಗೂ ನೋಡಿ. ಹಾಗೆ ಇದರಲ್ಲಿ ಫ್ರಂಟ್ ಶೇಪನ್ನು ನಾನು 2 ಪೀಸ್ ಮಾತ್ರ ತಗೊಂಡು ನೋಡಿ ಕಟ್ ಮಾಡ್ತಾ ಇದ್ದೀನಿ.
ಒಂದ್ಸರಿ ನಿಮಗೆ ಚೆಕ್ ಮಾಡಿ ತೋರಿಸ್ತೀನಿ ಬ್ಯಾಕ್ ಸೈಡು ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತೇಳಿ. ನೋಡಿ, ನಮಗೆ ಚೆಕ್ ಮಾಡಿದಾಗ ಕರೆಕ್ಟಾಗಿ ಬರಬೇಕು, ಇಲ್ಲ ಅಂದರೆ ಕಟ್ ಮಾಡಿದ ಮೆಥಡ್ ರಾಂಗ್. ನೋಡಿ, ಕರೆಕ್ಟಾಗಿದೆ, ನಾವು ಕಟ್ ಮಾಡಿದ್ದು ಕರೆಕ್ಟಾಗಿದೆ. ನೀವು ಇದೇ ರೀತಿ ಕಟ್ ಮಾಡ್ಕೊಳ್ಳಿ. ಹಾಗೆ ನಾವು ಇವಾಗ ಕ್ರಾಸ್ ಬೆಲ್ಟನ್ನು ಕಟ್ ಮಾಡೋಣ. ನೋಡಿ, ನಮಗೆ ಫ್ರಂಟ್ ಪಾರ್ಟ್ ತಕೊಂಡು ಏನು ಉಳಿದಿತ್ತಲ್ಲ ಅಲ್ಲೇ ನಾನು ಕ್ರಾಸ್ ಬೆಲ್ಟನ್ನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ಸೈಡ್ ಬಂದು ನಮಗೆ ಎಷ್ಟಿದೆ ಅಂತ ನೋಡ್ಕೊಳ್ಳಿ. ನೋಡಿ, 2.5 ಇಂಚು ಬೆಲ್ಟ್ ಇದೆ. ಅದಕ್ಕೆ ನಾವು 1 ಇಂಚು ಆ್ಯಡ್ ಮಾಡಿ 3 ಇಂಚ್ 3.5 ಇಂಚಿಗೆ ನಾವು ಒಂದು ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ನೋಡಿ, 3.5 ಇಂಚಿಗೊಂದು ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಈ ಶೇಪ್ ಬಂದು ನಮಗೆ ಫಸ್ಟ್ಗೆ ಇದೆ, ನಾವೇನು ಫ್ರಂಟ್ ಸೈಡನ್ನು ಕಟ್ ಮಾಡಿರ್ತೀವಿ ಅದೇ ಶೇಪಲ್ಲಿ ನಾನು ಕಂಟಿನ್ಯೂ ಮಾಡಿದ್ದೀನಿ. ಅದೇ ಆಸ್ it is ಹಂಗೆ ಇಡೋಣ. ಹಾಗೆ ಬೆಲ್ಟ್ ಬಂದು ನಮಗೆ 8 ಇಂಚ್ ಬೇಕು. ಹಾಗೆ 2.5 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ, ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಳ್ಳಿ ಬೆಲ್ಟನ್ನು. ಏನಾದ್ರು ಉಳಿದ್ರೆ ಕಟ್ ಮಾಡ್ಬೋದು, ಸಾಲ್ಟೇಜ್ ಆದರೆ ಮತ್ತಿಲ್ಲ ಅಂದರೆ ಪೀಸ್ ಕೊಡಬೇಕಾಗುತ್ತೆ. ನೋಡಿ, ನಾನು ಇವಾಗ ಕಟ್ ಮಾಡ್ತಾ ಇದ್ದೀನಿ. ಇದನ್ನು ಕೂಡ ನಿಮಗೆ ತೋರಿಸಿ ಅಟ್ಯಾಚ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಕರೆಕ್ಟಾಗಿ ಬಂದಿದೆಯಲ್ಲ ಅಂತೇಳಿ. ಯಾಕಂದರೆ ನೋಡಿ, ಇದರ ಫ್ರಂಟ್ ಸೈಡಲ್ಲಿ 4 ಡಾಟ್ ಬಂದಿಲ್ಲ ನಾವು ಅಳತೆ ಬ್ಲೌಸಲ್ಲಿ, ನಿಮಗೆ ಇದರಲ್ಲೂ ಕೂಡ ಬರಲ್ಲ. ಯಾಕಂದ್ರೆ ನಾವು ಆಸ್ it is ಹಂಗೆ ಅದು ಹೆಂಗೆ ಕಟ್ ಮಾಡಿದ್ರೆ ನಾವು ಕೂಡ ಹಂಗೆ ಕಟ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ನಮಗೆ ಡಾಟ್ ಬರಲ್ಲ. ನೋಡಿ, ಎರಡನ್ನೂ ಕೂಡ ಸೇರಿಸಿದಾಗ ನಮಗೆ ಈ ಸೈಡು 4th dot ಬಂದಿಲ್ಲ, ಆ ಬ್ಲೌಸಲ್ಲಿ ಕೂಡ 4th dot ಇಲ್ಲ. ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಈ ಬ್ಲೌಸಲ್ಲಿ ಕೂಡ 4th dot ಇಲ್ಲ. ಹಾಗಾಗಿ ನಾವು ಆಸ್ it is cutting ಮಾಡಿದ್ದು ಕರೆಕ್ಟ್ ಆಗಿದೆ ಅಂತ ಅರ್ಥ. ಅಲ್ಲಿ ಡಾಟ್ ಬಂದರೆ ನಮ್ಮದು ಕಟಿಂಗು ಫೇಲ್ ಆಗಿದೆ ಅಂತ ಅರ್ಥ, ಆ ಅಳತೆ ಬ್ಲೌಸ್ ಪ್ರಕಾರ ಇಲ್ಲ ಅಂತ ಅರ್ಥ. ಇದು ಕಟಿಂಗ್ ಮಾಡೋ ರೀತಿ ಬೇರೆ ಮೆಥಡ್ ಕೂಡ ಇದೆ ಸ್ನೇಹಿತರೆ. ನಾವು ಇವಾಗ ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳ್ಳೋಣ. ಲೈನಿಂಗ್ ಕಟ್ ಮಾಡ್ಕೊಂಡಿದ್ದೀವಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡು ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋ ಮಾತ್ರ ಮರಿಬೇಡಿ ಸ್ನೇಹಿತರೆ. ನೋಡಿ, ನಾವು ಮೊದಲಿಗೆ ಸ್ಲೀವನ್ನು ಕಟ್ ಮಾಡ್ಕೋಬೇಕು. ನೋಡಿ, ನಮಗೆ ಸ್ಲೀವ್ಗೆ ಶಾರ್ಟೇಜ್ ಆಗೇ ಆಗುತ್ತೆ ಪಕ್ಕ. ಆ ಕಡೆ ಸೈಡು ಈ ಕಡೆ ಸೈಡು ಎರಡು ಕಡೆಗೂ ನೀವು ಪೀಸನ್ನು ಜಾಯಿಂಟ್ ಮಾಡಿ. ನೋಡಿ, ನಿಮಗೂ ಕೂಡ ಯೂಸ್ ಆಗುತ್ತೆ. ಆ ಜಾಯಿಂಟ್ ಮಾಡಿದ್ದು ನಮಗೆ ಜಾಯಿಂಟ್ ಮಾಡ್ತೀವಲ್ಲ ಸ್ಲೀವು ಕಾಣಿಸಲ್ಲ ಹೊರಗೆ, ಎರಡು ಕಡೆಗೂ ಜಾಯಿಂಟ್ ಮಾಡೋದ್ರಿಂದ. ಆಮೇಲೆ ಡಿಸೈನ್ ಇದ್ರೆ ಅದು ಕೂಡ ನೀಟಾಗಿ ಬರುತ್ತೆ. ನೀವು ಒಂದು ಸೈಡ್ ಜಾಯಿಂಟ್ ಮಾಡಿದ್ರೆ ಪೀಸು ಎದ್ದು ಕಾಣುತ್ತೆ. ಹಾಗಾಗಿ ನೋಡಿ, ಇವಾಗ ನಾವು ಎರಡು ಕಡೆ ಬಾರ್ಡರ್ದಿಂದ ಒಂದು ಬಾರ್ಡರ್ನ ನಾವು ಬ್ಯಾಕ್ ಸೈಡ್ಗೆ ಕಟ್ ಮಾಡ್ಕೊತಾ ಇದ್ದೀನಿ ಸೇರಿಸಿ. ನೋಡಿ, ಕೆಳಗಡೆಗೆ ನೋಡಿ, ಆಸ್ it is ನಮಗೆ ಈ ಥರ ಸೆಂಟ್ರಲ್ ಫೋಲ್ಡ್ ಮಾಡ್ಕೊಂಡು ನೀವು ಕರೆಕ್ಟಾಗಿ ಇಟ್ಕೊಂಬಿಡಿ ಫ್ರಂಟು ಬ್ಯಾಕು ಎರಡನ್ನೂ. ನೋಡಿ, ಅಡ್ಜಸ್ಟ್ ಆಗಬೇಕು. ಅಲ್ಲಿ ಇಲ್ಲಿ ಬಟ್ಟೆನ ವೇಸ್ಟ್ ಮಾಡಲಿದ್ದಂಗೆ ಈ ರೀತಿ ಇಟ್ಕೊಳ್ಳಿ. ಹಾಗೆ ನೋಡಿ, ಇಲ್ಲಿ ಕೆಳಗಡೆಗೆ ನಾನು ಬೆಲ್ಟ್ ಕೂಡ ಇಡ್ತೀನಿ. ನೋಡಿ, ನಮಗೆ ಬಟ್ಟೆ ಕೂಡ ಉಳಿತು. ನಮಗೆ ನೆಕ್ಸ್ಟ್ ಏನಾದರೂ ಕೆಲಸ ಮಾಡ್ಬೇಕಂದ್ರೆ ಯೂಸ್ ಮಾಡ್ಕೋಬೋದು ಬಟ್ಟೆ ಉಳಿತು ಅಂದರೆ. ನೋಡಿ, ನಮಗೆ ಈ ಸೈಡ್ ಬಟ್ಟೆ ಉಳಿದಿದೆ. ಹಾಗೆ ನೋಡಿ, ಕ್ರಾಸ್ ಬೆಲ್ಟ್ ಕೂಡ ಆಸ್ it is ಹಾಗೆ ಕಟ್ ಮಾಡ್ಕೊತಾ ಇದ್ದೀನಿ. ಸ್ನೇಹಿತರೆ, ಇನ್ನೂ ಏನಾದರೂ ಡೌಟ್ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ಟಾಪಿಕ್ ಮಾಡ್ತೀನಿ. ಇದರಲ್ಲಿ ತುಂಬ ಫಾಸ್ಟಾಗಿ ವಿಡಿಯೋ ಮಾಡಿದ್ದೀನಿ. ನನಗೆ ಕೆಲಸ ಭಾಳ ಇರೋದ್ರಿಂದ ಆ ವಿಡಿಯೋ ಹಾಕಲೇಬೇಕು, ಹಾಗಾಗಿ ನಾವು ಇದು ಮಾಡಿದ್ದೀವಿ. ನಿಮಗೆ ರೀಸೆಂಟ್ ಹಿಂದಿನ ವಿಡಿಯೋಗಳು ನೋಡಿದ್ರೆ ಡೀಟೇಲ್ ಆಗಿದೆ, ದಯವಿಟ್ಟು ನೋಡಿ. ಹೊಸಬ್ರು ಏನಾದರೂ ಗೊತ್ತಿಲ್ಲದವರು ಇದ್ರೆ.